ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೂರನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ kivud nayiyada prasaga ಕಥಾಭಾಗ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕುಂ ವೀರಭದ್ರಪ್ಪನವರು ಬರೆದಿರ್ತಕ್ಕಂತಹ kivud nayiyada prasaga ಅನ್ನುವಂತ ಒಂದು ಕಥಾಭಾಗದ ಬಗ್ಗೆ. ಹಾಗೆಯೇ ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮೊದಲನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳು ಕೂಡ ನನ್ನ ಚಾನೆಲ್ ಬಗ್ಗೆ ಮಾಹಿತಿಯನ್ನು ನೀಡ್ಸ್ ನೀಡಿ ಅಂತ ಹೇಳ್ತಾ, ಹಾಗೇನೆ ಅವ್ರ ಎಲ್ಲ ಪದ್ಯಗಳಾಗಿರ್ಬೋದು, ಕಥಾಭಾಗಗಳು, ಲೇಖನಗಳೆಲ್ಲವೂ ಕೂಡ ನನ್ನ ಚಾನೆಲ್ ಅಲ್ಲಿ ಇದೆ, ನೋಡೋದಕ್ಕೆ ಹೇಳಿ ಅಂತ ಹೇಳ್ತಾ, ಹಾಗಾಗಿ ಈಗ ನಾವು ಈಗ ಪರೀಕ್ಷಾ ದೃಷ್ಟಿಯಿಂದ ನಾನು ಈ ಒಂದು ಆ, ಹಿಂದಿನ ತರಗತಿಯಲ್ಲಿ ನಾನು ಚರ್ಚೆ ಮಾಡಿದ್ದೆ. ಈ kivud nayiyada prasaga ಅನ್ನುವಂಥ ಈ ಒಂದು ಕಥಾಭಾಗದಲ್ಲಿ ಹತ್ತು ಅಂಕಗಳಿಗೆ ಇಲ್ಲಿ ಈ ಈ ಒಂದು ಕಥಾಭಾಗದಿಂದ ಪ್ರಶ್ನೆಗಳು ಬರ್ತವೆ ಅಂತಕ್ಕಂಥದ್ದು. ನಾನು ಆಲ್ರೆಡಿ ಒಂದು ಪ್ರಶ್ನೆಯ ಬಗ್ಗೆ ನಾನು ಭಾಗ ಒಂದರಲ್ಲಿ ಯಾವ ರೀತಿ ಪ್ರಶ್ನೆ ಬರ್ಬೋದು ಏನು ಅಂತ ಚರ್ಚೆ ಮಾಡಿದ್ದೀನಿ. ಹಾಗೇನೆ ಇವತ್ತಿನ ತರಗತಿಯಲ್ಲೂ ಕೂಡ ನಾವು ಚರ್ಚೆ ಮಾಡ್ತಾ ಹೋಗೋಣ, ಯಾವ್ಯಾವ ಸಂದರ್ಭಗಳು ಏನು ಅಂತಕ್ಕಂಥದ್ದು. ಹಾಗಾದ್ರೆ ಭಾಗ ಎರಡರ ಒಂದು ಕಥಾ ಪ್ರವೇಶಕ್ಕೆ ಈಗ ನಾನು ಹೋಗ್ತಾ ಇದ್ದೀನಿ. ನೋಡಿ, ಹಿಂದಿನ ತರಗತಿಯಲ್ಲಿ ನಾವೇನ್ ಮಾಡ್ತಾ ಇದ್ವಪ್ಪ ಅಂದ್ರೆ, ಕಿವಿಡ ಈಗ ಎಲ್ಲೋ ಒಂದ್ ಕಡೆ ಆ ಹುಸೇನ್ ಸಾಬಿ ಆ ಇಲ್ಲಿ ಈರಮ್ಮನನ್ನ ನೋಡೋದಕ್ಕೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಕಿವಿಡನ ಸಿಗಾಕೊಳ್ತಾನೆ. ಆ ಸಿಗಾಕೊಂಡಂತ ಸಂದರ್ಭದಲ್ಲಿ ಅವನ್ ಏನ್ ಮಾಡ್ತಾನೆ, ನೋಡಪ್ಪ ಈಗ ಈಗ ಅಜ್ಜಪ್ಪನವರು ಕೊಡ್ತಾರಲ್ಲ ಹಣ, ಅದ್ರ ಕೊಟ್ಟ ತಕ್ಷಣ ನೀನು ಆ ಹಣವನ್ನ ನನಗೆ ಕೊಟ್ಬಿಡ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ನಮ್ಮ ಕಿವುಡ, ಅಯ್ಯೋ ನನ್ನ ಕುಟುಂಬದ ಗತಿ ಏನು ಅಥವಾ ನನ್ನ ಮಕ್ಕಳ ಗತಿ ಏನು, ಇವನಿಗೆ ಬರ್ತಕ್ಕಂತಹ ನಾಲ್ಕು ಇಲ್ಲಿ ಐದಾರು ರೂಪಾಯಿನ ಅವನು ಕೊಟ್ಬಿಟ್ರೆ ನಾನು ಏನ್ ಮಾಡೋದು, ಈ ತರದ ಆಲೋಚನೆಯಲ್ಲಿ ತೊಡಗಿರ್ತಾನೆ. ಆದ್ರೂ ಕೂಡ ಕೊನೆಗೆ ಆ ಅಲ್ಲಿದ್ದಂತ ಸಂದರ್ಭದಲ್ಲಿ ಈ ಮುಂಜಾನೆ ಹೊತ್ತಿನಲ್ಲಿ ಮತ್ತೆ ಹಳ್ಳಿಗೆ ಫೋನ್ ಮಾಡಿದ್ರಂತೆ ಅಂತಕ್ಕಂಥದ್ದು. ಮತ್ತೆ ಹಳ್ಳಿಗೆ ಯಾಕೆ ಸರ್ ಫೋನ್ ಮಾಡಿರ್ತಾರೆ ಅಂದ್ರೆ, ಅಲ್ಲಿ ಅಜ್ಜಪ್ಪನ ತಮ್ಮ ಒಬ್ಬ ಇರ್ತಾನೆ, ಅವನ ಹೆಸರು ಗಿರಿಮಲ್ಲಪ್ಪ. ಈ ಅಜ್ಜಪ್ಪ ಮತ್ತು ಗಿರಿಮಲ್ಲಪ್ಪ ಇಬ್ರು ಕೂಡ ಯಾವುದೋ ಒಂದು ವಿಚಾರದಲ್ಲಿ ಅಣ್ಣ ತಮ್ಮಂದಿರು ಜಗಳವನ್ನ ಆಡಿರ್ತಾರೆ. ಆದ್ರಿಂದ ಎಲ್ಲೋ ಒಂದ್ ಕಡೆ ಗಿರಿಮಲ್ಲಪ್ಪ ಬರಲ್ಲ ಅಂತ ಕೆಲವು ವ್ಯಕ್ತಿಗಳು ಮಾತಾಡ್ಕೊಳ್ತಾ ಇರ್ತಾರೆ. ಕೊನೆಗೆ ಈ ಅಣ್ಣ ತಮ್ಮಂದಿರು ಅಂತ ಅಂದ ಮೇಲೆ ಸಣ್ಣ ಪುಟ್ಟ ಜಗಳಗಳು ಇದ್ದಿದ್ದೆ ಅನ್ನುವಂಥದ್ದು ಇನ್ ಕೆಲವರು ಮಾತಾಡ್ಕೊಳ್ತಾ ಇರ್ತಕ್ಕಂಥದ್ದು. ಕೊನೆಗೆ ಈಗ ಗಿರಿಮಲ್ಲಪ್ಪನಿಗೆ ಇಲ್ಲಿ ಆ ಈರಮ್ಮನನ್ನ ಕಂಡ್ರೆ ಎಲ್ಲಿಲ್ಲದಂತಹ ಒಂದು ಪ್ರೀತಿ ಇದೆ, ಆ ವ್ಯಕ್ತಿ ಬಂದೇ ಬರ್ತಾನೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ರೂ ಕೂಡ ನೋಡೋಣ, ಮೂರ್ ಗಂಟೆ ಬಸ್ಸನ್ನ ನೋಡೋಣ, ಮೂರ್ ಗಂಟೆ ಬಸ್ಸನ್ನ ನೋಡಿದ್ಮೇಲೆ ಅವನೇನಾದ್ರೂ ಬರ್ಲಿಲ್ಲ ಅಂದ್ರೆ ಆನಂತರ ಹೆಣವನ್ನ ಎತ್ತೋಣ ಅಂತ ಮಾತಾಡ್ಕೊಂಡಿರ್ತಕ್ಕಂಥ ಸಂದರ್ಭ.
ಈಗ ಅಲ್ಲಿ ಆ ರೀತಿ ವಿಚಾರಗಳು ನಡೀತಾ ಇದ್ರೆ ನಮ್ಮ ಕಿವುಡನಿಗೆ ಅಯ್ಯೋ ಇನ್ನೂ ಯಾರು ನನ್ನನ್ನ ಗುಂಡಿ ತೆಗಿ ಅಂತ ಹೇಳಲೇ ಇಲ್ಲ, ಯಾರು ಹಣವನ್ನು ಕೂಡ ಕೊಡ್ಲಿಲ್ಲ, ಯಾರು ಹೇಳ್ತಾ ಇಲ್ವಲ್ಲ ಅಂತ ಹೇಳಿದಾಗ ಅಷ್ಟ್ರೊಳಗಡೆ ಅವನು ಆ ರೀತಿ ನಮ್ಮ ಕಿವುಡ ಯೋಚನೆ ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿ ಯಾರೋ ಬಂದು ಅವನಿಗೆ ಒಂದು ರೂಪಾಯಿಯನ್ನ ಕೊಡ್ತಾರೆ. ಹೋಗು ಬೆಂಕಿ ಪಟ್ಟಣ ತಗೋ ಅಥವಾ ಇಲ್ಲಿ ಚಹಾವನ್ನ ಕುಡಿ ಅಂತ ಹೇಳಿ ಒಂದು ರೂಪಾಯಿಯನ್ನ ಕೊಟ್ಟು ಗಟ್ಟಿ ನೆಲದಲ್ಲಿ ನೀನು ಗುಂಡಿಯನ್ನ ತೆಗಿಬೇಕು ಸುಡುಗಾಡಿನಲ್ಲಿ ಅಥವಾ ರುದ್ರಭೂಮಿಯಲ್ಲಿ ಅಂತ ಹೇಳಿ ಅವನಿಗೆ ಕಳಿಸ್ತಾರೆ. ಆಗ ಆ ಹೇಳಿದ ತಕ್ಷಣ ಅವನಿಗೆ ಎಲ್ಲಿಲ್ಲದಂತಹ ಒಂದು ಮತ್ತೊಮ್ಮೆ ಸಂತೋಷ, ಅಪ್ಪ ಅಂತೂ ಇಂತೂ ನನಗೆ ಈ ಒಂದು ರೂಪಾಯಿನ ಕೊಟ್ಟು ಈಗ ಕಾಯಂ ಆಯ್ತು ನನ್ನ ಕೆಲಸ ಅನ್ನೋ ರೀತಿಯಲ್ಲಿ. ಕೊನೆಗೆ ಅಲ್ಲಿಂದ ಸೀದಾ ಬಂದೋನೆ ಈ ಬೋಂಡಾ ಸಿದ್ದಪ್ಪನ ಚಹಾದಂಗಡಿ ಹತ್ರ ಬಂದು ಅಲ್ಲಿ ಏನಪ್ಪಾ ಅಂತಂದ್ರೆ ಈ ಮಂಡಕ್ಕಿ ಉಪ್ಪಿಟ್ಟು ಅಂತನೂ ಕೂಡ ಕರಿತೀವಿ, ಒಗ್ಗಾಣಿ ಅಂತ ಇಲ್ಲಿ ಕಥಾಭಾಗದಲ್ಲಿ ಕೊಟ್ಟಿದ್ದಾರೆ. ಈ ಉತ್ತರ ಕರ್ನಾಟಕದಲ್ಲಿ ಇದೊಂದು ರೀತಿಯಲ್ಲಿ ಬೆಳಗಿನ ಉಪಹಾರನೂ ಕೂಡ ಹೌದು. ನಾವು ಮಂಡಕ್ಕಿ ಉಪ್ಪಿಟ್ಟು ಅಂತ ಕರಿತೀವಿ ನಮ್ಮ ಕಡೆ. ಅಲ್ಲಿ ಈ ಕಡಲೆಪುರಿಯಿಂದ ಅವ್ರು ಏನ್ ಮಾಡ್ತಾರೆ, ಒಗ್ಗರಣೆ ಮಾಡಿ ಉಪ್ಪಿಟ್ಟನ್ನ ಮಾಡಿರ್ತಾರೆ. ನೀವು ಉತ್ತರ ಕರ್ನಾಟಕದ ಭಾಗಕ್ಕೆ ಹೋದ್ರೆ ಅಲ್ಲಿ ಈ ಒಂದು ಒಗ್ಗರಣೆ ಅಂತಕ್ಕಂತಹ ಒಂದು ಉಪಹಾರವನ್ನ ಸವಿಬೋದು ಅಂತಕ್ಕಂಥದ್ದು. ಸರಿ, ಇಷ್ಟೆಲ್ಲ ಆದ್ಮೇಲೆ ಮಕ್ಕಳಿದ್ದಾರೆ ಮನೆಯಲ್ಲಿ. ಆ ಮಕ್ಕಳಿಗೆಲ್ಲರಿಗೂ ಕೂಡ ಈ ಒಂದು ಮಂಡಕ್ಕಿಯನ್ನ ಆ ಕಟ್ಟಿಸ್ಕೊಂಡು ಅಥವಾ ಒಗ್ಗರಣೆಯನ್ನ ಕಟ್ಟಿಸ್ಕೊಂಡು ಇನ್ನ ಉಳಿದ್ರಲ್ಲಿ ಖರ್ಚು ಮಾಡ್ಕೊಂಡು ಅವನಿಗೆ ಇನ್ನೊಂದು ಹತ್ತು ಪೈಸ, ಇಲ್ಲಿ ಎಲ್ಲ ಒಂದ್ ಕಡೆ ಹತ್ತು ಪೈಸೆ ಉಳಿಯುತ್ತೆ. ಒಂದು ಅದ್ರೊಳಗಡೆ ಅವನ್ ಏನ್ ಮಾಡ್ತಾನೆ, ಒಂದು ದೊಡ್ಡ ನಂಬರ್ ಒಂದು ಬೀಡಿಯನ್ನ, ಅವನದೊಂದು ಬ್ರಾಂಡ್ ಇರುತ್ತೆ ದೊಡ್ಡ ನಂಬರ್ ಅಂತ, ಅದು ಆ ಒಂದು ಬೀಡಿ, ಒಂದು ಕಟ್ಟು ಬೀಡಿಯನ್ನ ತೆಗೆದುಕೊಂಡು ಸೀದಾ ಮನೆ ಹತ್ರ ಬರ್ತಾನೆ ನಮ್ಮ ಕಿವುಡ. ಸರಿ, ಹಟ್ಟಿ ಹತ್ರ ಬಂತಿದ್ದಂಗೆನೆ ಆ ಮಕ್ಕಳು ಹಸಿ ಹಸಿದಿದ್ದಂತಹ ಅವನ ಮಕ್ಕಳು ಏನ್ ಮಾಡ್ತಾ ಇದಾರೆ, ಏನ್ ಆ ಮಂಡಕ್ಕಿಯನ್ನ ತೆಗೆದುಕೊಂಡು ಹೋಗಿರ್ತಕ್ಕಂತಹ ಒಂದು ಆ ವಾಸನೆಗೆನೆ ಎಲ್ಲೋ ಒಂದ್ ಕಡೆ ಅಪ್ಪ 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 ನಂಗೆ ನಂಗೆ ನನ್ಗೆ ಅಂತ ಎಲ್ಲೋ ಒಂದ್ ಕಡೆ ಮುತ್ಕೊಂಡ್ಬಿಡ್ತವೆ. ಯಾರನ್ನ? ನಮ್ಮ ಕಿವುಡನನ್ನ. ಸರಿ, ಇಷ್ಟೆಲ್ಲ ಆದ್ಮೇಲೆ ಹೆಂಡತಿ ಕೈ ಕೊಟ್ಬಿಟ್ಟು ಸರಿ ಮಕ್ಳಿಗೆಲ್ಲ ಕೊಡು ನೀನು ತಿನ್ನು ಅಂತ ಹೇಳಿ ಇವನು ಊರಿನ ಈಶಾನ್ಯ ದಿಕ್ಕಿಗೆ ದಿಕ್ಕಿಗೆ ಕಾಲು ಹಾಕುತ್ತಾ ಅಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಗುದ್ದಲ್ಲಿ ಸನಿಕೆ ಮಂಕರನ್ನ ತೆಗೆದುಕೊಂಡು ಊರಿನ ಈಶಾನ್ಯ ದಿಕ್ಕಿನಲ್ಲಿ ನಡ್ಕೊಂಡು ಸುಡುಗಾಡಿನ ಕಡೆ ಹೋಗ್ತಾ ಇದ್ದಾನೆ. ಹೋಗ್ತಾ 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 ಇವನಿಗೆಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಒಂದ್ ರೀತಿಯಲ್ಲಿ ಏನೇನೋ ಆಲೋಚನೆಗಳು ಬರ್ತಾ ಇದ್ದಾವೆ. ಹಾಗೇನೆ ಅಲ್ಲಿ ಸಂಖ್ಯಾ ಬಾಳ್ಯ ಅಥವಾ ಸೀಟಿ ಹೊಡಿತಾ ಇದ್ದಾನೆ. ಆ ಹೊಡ್ತಾ ಹಾಗೇನೆ ಅವನಿಗೆಲ್ಲೋ ಒಂದ್ ಕಡೆ ಆ ಸೀಟಿ ಹೊಡೆಯೋದಕ್ಕೂ ಆಗ್ತಾ ಇಲ್ಲ ಅಂತಹ ಒಂದು ಸ್ಥಿತಿ. ಇನ್ನೊಂದ್ ಕಡೆ ಸಂಖ್ಯಾ ಬಾಳ್ಯ ಪದವನ್ನ ಹೇಳ್ತಾ ಹೋಗ್ತಾ ಇದ್ದಾನೆ. ಹೋಗ್ತಾ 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 ಅವನು ಒಂದ್ ಕಡೆ ಅವನ ಮನಸ್ಸಿನಲ್ಲಿ ಮುಂದೆ ಅಯ್ಯ ಎಷ್ಟೋ ಮಂದಿ ಹೆಣವನ್ನ ನಾನು ಮಣ್ಣು ಮಾಡಿದ್ದೇನೆ, ಆದ್ರೆ ಹಿಂದೆ ಒಂದರಂತೆ ಒಂದು ಬೀಡಿ ಸೇದುತ್ತಾ ಎಲ್ಲಾ ಆಲೋಚನೆಗಳನ್ನ ಮಾಡ್ತಾ ಒಂದ್ ರೀತಿಲಿ ಚಿಂತಾಕ್ರಾಂತನಾಗಿ ಆ ಸುಡುಗಾಡಿನತ್ತ ಅಥವಾ ರುದ್ರಭೂಮಿಯತ್ತ ಇಲ್ಲಿ ಕಿವುಡ ಹೋಗ್ತಾ ಇದ್ದಾನೆ. ಹೋಗ್ತಾ ಇರ್ಬೇಕಾದ್ರೆ ಒಂದ್ ಕಡೆ ಅವನು ಏನ್ ಮಾಡ್ತಿದ್ದ, ಎಲ್ಲಾ ವಿಚಾರಗಳನ್ನು ಮರಿಬೇಕು ಅಂತ ಹೇಳಿ ಒಂದೊಂದೇ ಒಂದೊಂದೇ ಬೀಡಿಯನ್ನ ಸೇದ್ತಾ ಇದ್ರು ಕೂಡ ಕೆಲವೊಂದು ಚಿಂತನೆ ಚಿಂತೆಗಳು ಅವನನ್ನ ಕಾಡ್ತಾ ಇದ್ದಾವೆ. ಹಾಗೇನೆ ಕಿವುಡನ ಮನದಲ್ಲಿ ಚಿಂತೆಗಳು ಸಾಗರದಂತೆ ಬರ್ತಾ ಇದ್ದಾವೆ. ಅಥವಾ ಅವನೊಂದ್ ರೀತಿ ಚಿಂತಾಕ್ರಾಂತನಾಗಿ ಆ ಸುಡುಗಾಡು ದಾರಿಯಲ್ಲಿ ತನ್ನ ಪರಿಕರಗಳನ್ನ, ಗುಂಡಿ ತೆಗೆಯೋದಕ್ಕೆ ಬೇಕಾಗಿರ್ತಕ್ಕಂತಹ ಪರಿಕರಗಳನ್ನ ತೆಗೆದುಕೊಂಡು ಅವನ್ ಪಾಡ್ಗೆ ಅವನು ನಡ್ಕೊಂಡು ಹೋಗ್ತಾ ಇದ್ದಾನೆ. ಹೀಗೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿ ನಾವು ಗಮನಿಸಿದಂಗೆನೆ ಅವನು ಯೋಚನೆ ಮಾಡ್ತಾ, ಸುಡುಗಾಡು ನಮ್ಮ ಇಲ್ಲಿ ಕಿವುಡನಿಗೆ ಪರಿಚಯಸ್ಥವಾಗಿರ್ತಕ್ಕಂತಹ ಜಾಗ ಆಗಿರ್ತದೆ. ಎಷ್ಟರ ಮಟ್ಟಿಗೆ ನೋಡಿ ಕಿವುಡನಿಗೆ, ಇಲ್ಲ ಒಂದ್ ಕಡೆ ಬೇಕಾದ್ರೆ ನಮಗೆ ನಾಲ್ಕು ಅಂಕದ ಪ್ರಶ್ನೆಗಳು ಕೇಳ್ಬೋದು ನೋಡಿ. ಸುಡುಗಾಡು ಪರಿಚಯಸ್ಥ ಜಾಗ ಕಿವುಡನಿಗೆ ಅಂತಕ್ಕಂಥದ್ದು, ಅಥವಾ ಕಿವುಡನಿಗೆ ಸುಡುಗಾಡು ಹೇಗೆ ಪರಿಚಯಸ್ಥ ಜಾಗ ಅಂತ ನಮ್ಗೇನಾದ್ರೂ ನಾಲ್ಕು ಅಂಕದ ಪ್ರಶ್ನೆಗಳು ಕೇಳಿದ್ರೆ ನೋಡಿ, ತನಗೆ ಇಲ್ಲಿ ಏನೋ ಒಂದ್ ಕಡೆ ಸುಪರಿಚಿತವಾದಂತಹ ಸ್ಥಳ ಸುಡುಗಾಡು ಅಂತಕ್ಕಂಥದ್ದು. ಯಾಕೆ ಅಂದ್ರೆ ಅವನು ಊರಲ್ಲಿ ಸುಮಾರು ಅನೇಕ ವ್ಯಕ್ತಿಗಳು ಸತ್ತಿದ್ದಾರೆ. ಆ ಸತ್ತಿರ್ತಕ್ಕಂತಹ ವ್ಯಕ್ತಿಗಳಿಗೆಲ್ಲರಿಗೂ ಗುಂಡಿಯನ್ನ ತೆಗೆದಿರ್ತಕ್ಕಂಥವನು ಈ ನಮ್ಮ ಕಿವುಡ ಮಹಾಶಯ. ನೋಡಿ, ಅವನಿಗೆ ಈ ಗುಂಡಿಯಲ್ಲಿ ಅಥವಾ ಈ ಜಾಗದಲ್ಲಿ ಈ ಎಣವೇ ಇದೆ ಅಂತಕ್ಕಂತಹ ಲೆಕ್ಕಾಚಾರವು ಕೂಡ ಅವನಿಗೆ ನೇರವಾಗಿ ಗೊತ್ತಿದೆ. ಅಥವಾ ಇಲ್ಲ ಒಂದ್ ಕಡೆ ನೆಟ್ಟಪ್ಪಾರ, ಮುದುಕಿ, ಶಾಂತೇಗೌಡ್ರು, ಕೊಟ್ರೇಗೌಡ್ರು, ಹೀಗೆ ದೊಡ್ಡ ದೊಡ್ಡ ಮನುಷ್ಯರು ಸತ್ತಿರ್ತಕ್ಕಂತಹ ಜಾಗವೂ ಕೂಡ ಅವನಿಗೆ ಕರಾರುವಕ್ಕಾಗಿ ಗೊತ್ತಿತ್ತು ನಮ್ಮ ಕಿವುಡನಿಗೆ. ಅಷ್ಟರ ಮಟ್ಟಿಗೆ ಈ ಕಿವುಡನಿಗೆ ಪರಿಚಯಸ್ಥ ಜಾಗ ಯಾವುದು? ಸುಡುಗಾಡು. ಹಾಗಾಗಿ ಮತ್ತೊಮ್ಮೆ ಬೀಡಿಯನ್ನ ಸೇದಿ ಮನಸ್ಸನ್ನ ತಂಪು ಮಾಡ್ಕೊಂಡ. ಯಾಕೆಂತಂದ್ರೆ ತನ್ನ ನೋವನ್ನ, ತನ್ನ ಹಸಿವನ್ನ ಇದನ್ನೆಲ್ಲ ಮರಿತಾ ಇರ್ತಕ್ಕಂಥದ್ದು ಯಾವತ್ತರಿಂದನಪ್ಪ ಅಂದ್ರೆ ಅವನ ಒಂದು ಹವ್ಯಾಸ, ಒಂದೊಂದು ಚಟ ಇತ್ತು, ಬೀಡಿಯನ್ನ ಸೇರ್ತಕ್ಕಂಥ ಒಂದು ಚಟ ನಮ್ಮ ಕಿವುಡನಿಗೆ. ಆ ತಂಪು ಮಾಡ್ತಾ ಈಗ ಕಚ್ಚೆ ಬಿಗಿದು ತಲೆಗೇನ ಬಿಗಿಯಾಗಿ ಒಲ್ಲಿಯನ್ನ ಸುತ್ತಿ ವನ್ನರಿಕೆ ಗಿಡದ ಬುಡದಲ್ಲಿ ಗುರುತು ಮಾಡ್ದ. ಓ, ಈ ವನ್ನರಿಕೆ ಗಿಡ ಅಂತಕ್ಕಂತಹ ಒಂದು ಗಿಡ ಇದೆ, ಆ ಗಿಡದ ಹತ್ರ ಏನ್ ಮಾಡ್ತಾನೆ, ಗುರುತು ಮಾಡ್ದ. ವನ್ನರಿಕೆ ಇಲ್ಲಿ ಇಲ್ಲಿ ಗಿಡ ಅಂದ ತಕ್ಷಣ ವನ್ನರಿಕೆ ಹೂವಿನಿಂದ ತನ್ನ ಹೆಂಡತಿ ಅಂದ್ರೆ ಕೆಂಚಿ ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಅವನಿಗೆಲ್ಲೋ ಒಂದ್ ಕಡೆ ಟೀ ಮಾಡ್ಕೊಡ್ತಾ ಇದ್ಲು, ಚಹಾ ಮಾಡ್ಕೊಡ್ತಾ ಇದ್ಲಂತೆ. ಅದಕ್ಕೆ ಅವನು ನೆನಪಿಸ್ಕೊಂಡ ಏನಪ್ಪಾ ಅಂದ್ರೆ ಈ ಅವಳು ಕಾಫಿ ಮಾಡ್ತಾ ಇದ್ಲು ಹೇಗಂದ್ರೆ ವೀರಶೈವ ಟೀ ಕಾಫಿ ಕ್ಲಬ್ನಗಿಂತಲೂ ಕೂಡ ತುಂಬಾ ರುಚಿಯಾಗಿರ್ತಿತ್ತು. ಆ ರೀತಿ ಈ ವನ್ನರಿಕೆ ಹೂವಿನ ಈಗ ಗಿಡದಿಂದ, ಆ ಹೂವಿನಿಂದ ಎಲ್ಲೋ ಒಂದ್ ಕಡೆ ಅವಳು ಆ ಗಿಡದಿಂದ ಕಾಫಿಯನ್ನ ಮಾಡ್ಕೊಡ್ತಾ ಇದ್ಲು ಅಂತಕ್ಕಂಥದ್ದು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದಾನೆ, ಎಲ್ಲ ನೆನಪು. ಹಾಗನೇ ಕಿವುಡ ಈಗ ಗುಂಡಿ ತೆಗೆಯುವಂತಹ ಒಂದು ಸಂದರ್ಭ. ಅವನೇನ್ ಮಾಡ್ತಾ ಇದ್ದಾನೆ ಈಗ, ಆ ಹೊನ್ನರಿಕೆ ಗಿಡದ ಹತ್ತಿರ ಏನ್ ಮಾಡ್ತಾ ಇದ್ದಾನೆ ಈಗ, ಗುಂಡಿಯನ್ನ ತೆಗಿತಾ ಇದ್ದಾನೆ. ಒಂದು ಕಡೆ ಬಿಟ್ಟು ಸುಮಾರು ಒಂದು ನಾಲ್ಕು ಕಡೆ ನೋಡ್ದ, ನೋಡಿ ಜಾಗವನ್ನ ಖಾತ್ರಿ ಮಾಡಿಕೊಂಡು ಗುದ್ದಲಿಯನ್ನ ಮೀಟಿ ಅವನ್ ಏನ್ ಮಾಡ್ತಾ ಇದ್ದಾನೆ, ಗುಂಡಿ ಇಲ್ಲಿ ಗುಂಡಿಯನ್ನ ತೆಗೆಯೋದಕ್ಕೆ ಪ್ರಾರಂಭ ಮಾಡ್ದ. ಹಾಗೆ ಇವನು ಗುಂಡಿಯನ್ನ ತೆಗಿತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ದೊಡ್ಡ ಬುರುಡೆ ಸಿಗುತ್ತೆ. ಆ ದೊಡ್ಡ ಬುರುಡೆ ಸಿಕ್ತಂತಹ ತಲೆ ಬುರುಡೆ ಸಿಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆಲ್ಲ ಒಂದ್ ಕಡೆ ಒಬ್ಬ ವ್ಯಕ್ತಿ ನೆನಪಿಗೆ ಬರ್ತಾನೆ. ಓಹೋ, ಇದು ಚೇರ್ಮನ್ ಸಣ್ಣಲಿಂಗ, ಇಲ್ಲಿ ಸಣ್ಣಿಂಗಪ್ಪನವ್ರದು ಇರ್ಬೋದು ಅಂತಕ್ಕಂಥದ್ದು. ಯಾಕೆ ಅಷ್ಟು ಎಲ್ಲ ಒಂದ್ ಕಡೆ ಆ ಬುರುಡೆಯನ್ನ ನೋಡಿದ ತಕ್ಷಣ ಆ ವ್ಯಕ್ತಿ ನೆನಪಿಗೆ ಬರ್ತಾನೆ ಅಂತಂದ್ರೆ, ಯಾಕೆಂದ್ರೆ ಅವನು ನಮ್ಮ ಹುಸೇನ್ ಸಾಬಿ ರೀತಿನೇ ಎಲ್ಲೋ ಒಂದ್ ಕಡೆ ಅನೇಕ ಮನೆಗಳನ್ನ ಗುಡಿಸಿ ಗುಂಡಾಂತರ ಮಾಡಿ ಬಡವರನ್ನ ಶೋಷಣೆ ಮಾಡಿ ಸಾವನ್ನಪ್ಪಿದ್ದರ್ತಕ್ಕಂಥದ್ದು. ಈ ತಲೆ ಬುರುಡೆನೇ ಹೀಗಿದೆಯಲ್ಲ, ಆ ಬುರುಡೆ ಒಳಗಡೆ ಮೆದುಳಿನ ಎಷ್ಟರ ಮಟ್ಟಿಗಿತ್ತು ಅಂತ ಅವನ ಬಗ್ಗೆನೂ ಕೂಡ ಯೋಚನೆಯನ್ನ ಮಾಡ್ತಾನೆ. ಇಷ್ಟೆಲ್ಲ ಆದ್ಮೇಲೆ ಆ ಕುಣಿಯನ್ನ ತೆಗೆದು, ಅಯ್ಯೋ ಈ ಒಂದು ಗುಂಡಿ ಕರೆಕ್ಟ್ ಆಗಿದೆಯಾ ಇಲ್ವಾ, ಸರಿಯಾಗಿ ತೆಗ್ದಿದ್ನ ಇಲ್ವಾ ಅಂತ ಅವನೇ ಮಲಿಕೊಂಡು ನೋಡಿ ಅಳತೆಯನ್ನ ಮಾಡುವಂತಹದ್ದು ಇದೆ. ಇಷ್ಟೆಲ್ಲ ಆಯ್ತು. ಕೊನೆಗೆ ಗುಂಡಿ ಸಿದ್ಧತೆ ಆಯ್ತು. ಸಿದ್ಧತೆ ಆದ್ಮೇಲೆ ಒಂದು ಕಡೆ ಆ ಕಲ್ಲು ದಿಬ್ಬದ ಮೇಲೆ ಕುತ್ಕೊಂಡ. ಇನ್ನು ಸಂಜೆ ಆಗ್ತಾ ಇದೆ, ಸೂರ್ಯ ಇಲ್ಲಿ ಪಶ್ಚಿಮದಲ್ಲಿ, ಇಲ್ಲ ಪಶ್ಚಿಮದ ದಿಗಂತದಲ್ಲಿ ಇನ್ನ ಕೆವ ಕೆಲವೇ ಇಲ್ಲಿ ಕೇವಲ ಸಮಯದಲ್ಲಿ ಕೆಲವೇ ಕೆಲವು ಸಮಯದಲ್ಲಿ ಸೂರ್ಯ ಮುಳುಗ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಒಂದು ಮಾರಿನಷ್ಟು ಜಾಗ ಇದೆ ಸೂರ್ಯ ಮುಳುಗ್ಬೇಕು, ಅಷ್ಟರಲ್ಲಿ ಇನ್ನೂ ಬರ್ಲಿಲ್ವಲ್ಲ ಅಂತ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಈರವ್ವನ ಅಥವಾ ಈರಮ್ಮನ ಹೆಣವನ್ನ ಹೊತ್ಕೊಂಡು ಅಲ್ಲಿ ಮುಂದೆ ಗಿರಿಮಲ್ಲಪ್ಪ, ಅಜ್ಜಪ್ಪ, ಹಾಗೆ ಅವರ ಸಂಬಂಧಿಕರು, ಇನ್ನ ಸ್ವಲ್ಪ ಜನ ಹೆಣ್ಣು ಮಕ್ಕಳು ಅಳ್ತಾ ಬರ್ತಾ ಇರ್ತಕ್ಕಂಥದ್ದನ್ನ ನೋಡ್ದ. ಹಾಗೇನೆ ಬ ಇನ್ನೊಂದ್ ಕಡೆ ಅದಕ್ ಮುಂಚೆ ಅವನೊಂದು ಯೋಚನೆ ಮಾಡಿರ್ತಾನೆ, ಇವ್ರು ಯಾವಾಗಪ್ಪ ಬರ್ತಾರೆ, ನನ್ನ ಹೆಂಡತಿ ಕೆಂಚಿ ಯಾವಾಗ ಗಂಜಿ ಮಾಡ್ಕೊಡ್ತಾಳೆ, ಗಂಜಿ ಮಾಡಿ ಆದ್ಮೇಲೆ ನಾನು ಅದನ್ನು ಕುಡಿದು ಮತ್ತೆ ಗೋಣಿ ಚೀಲದ ತಾಟೊಳಗಡೆ ಕಾಲ್ ತೋರಿಸಿ ಯಾವಾಗ ನಿದ್ದೆ ಮಾಡೋದು, ಈಗೆಲ್ಲ ಆಲೋಚನೆಗಳನ್ನ ಮಾಡ್ಕೊಂಡ್ ಕೂತಿರ್ತಾನೆ. ಅಷ್ಟರಲ್ಲಿ ಅವರು ಹೆಣವನ್ನ ಹೊತ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಕಾಣಿಸುತ್ತೆ. ಈಗ ಅವನಿಗೆ ಇನ್ನೂ ಒಂದ್ ಕಡೆ ಧೈರ್ಯ ಬರುತ್ತೆ, ಸದ್ಯ ಹೆಂಗೋ ಬೇಗ ಬಂದ್ರು ಅನ್ನುವಂತಹ ಒಂದು ಧೈರ್ಯ ನಮ್ಮ ಕಿವುಡನಿಗೆ ಬರುತ್ತೆ. ಇಷ್ಟೆಲ್ಲ ಬಂದಾದ್ಮೇಲೆ ಸರಿ, ಈರಮ್ಮನ ಹೆಣವನ್ನ ಈಗ ಹೆಣ ತಂದ್ರು, ಅಲ್ಲಿ ಇಳಿಸಿದ್ದಾರೆ. ಈಗ ಆ ಹೆಣವನ್ನ ಹೂಳುವಂತಹ ಒಂದು ಸಂದರ್ಭ. ಅಲ್ಲೇನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಇಲ್ಲಿ ಸಾಳೇರ ಯಲ್ಲಪ್ಪ ಅಂತಕ್ಕಂಥವನು ಅವನು ಪೂಜೆಯನ್ನ ಮಾಡ್ತಾ ಇದ್ದಾನೆ. ಇಲ್ಲಿ ಇಲ್ಲಿ ಶವ ಸಂಸ್ಕಾರ ನಡೀತಾ ಇದೆ, ನೆನಪೇ ಇಟ್ಕೊಳ್ಳಿ. ಸಾಳೇರ ಯಲ್ಲಪ್ಪ ಅಂತಕ್ಕಂಥವನು ಪೂಜಾ ಶಾಸ್ತ್ರವನ್ನ ಮಾಡಿ ಊದಿನ ಕಡ್ಡಿಗಳನ್ನ ಹಚ್ಚಿ ಅಜ್ಜಪ್ಪನ ಕಣ್ಣುಗಳಿಂದ ನೀರು ನಿಶಬ್ದವಾಗಿ ಹರಿಯತೊಡಗಿತ್ತು. ಯಾಕೆಂದ್ರೆ ತಂದೆ ತನ್ನ ಮಗಳು ಸತ್ತಿದ್ದಾಳೆ, ಆದ್ರೆ ದುಃಖವನ್ನ ತನ್ನ ಅಲ್ಲೆಲ್ಲ ಒಂದ್ ಕಡೆ ಅವನ ಕಣ್ಣೀರು ಹೇಳ್ತಾ ಇದೆ, ಎಷ್ಟರ ಮಟ್ಟಿಗೆ ದುಃಖ ಇದೆ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ಹೆಣವನ್ನ ಮಲಗಿಸಿ ಕಾಲಬುಡದಲ್ಲೇ ಎರಡು ತೆಂಗಿನಕಾಯನ್ನ ಇಡ್ತಾರೆ. ಯಾಕೆಂದ್ರೆ ಶಾಸ್ತ್ರೋಕ್ತವಾಗಿ ಶವಸಂಸ್ಕಾರ ಅಲ್ಲಿ ನಡೀತಾ ಇದೆ. ಹಾಗೇನೆ ಮಣ್ಣು ಹಾಕಲು ಎಲ್ಲಪ್ಪ ಸೂಚಿಸ್ತಾನೆ. ಆಗ ಅಜ್ಜಪ್ಪನ ಕಂಠದಿಂದ ಒಡೆದ ಕರುಳು ಇರಿಯುವಂತೆ ಅಲ್ಲಿ ಎಲ್ಲರೂ ಕೂಡ ಐದೈದು ಬೊಗಸೆ ಮಣ್ಣನ್ನ ಹಾಕಿ ಅಂತ ಹೇಳ್ತಾನೆ ಎಲ್ಲಪ್ಪ. ಹಾಗೆ ಹೇಳ್ದಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂತಹ ಎಲ್ಲಾ ಅವರ ಸಂಬಂಧಿಕರು ಐದೈದು ಬೊಗಸೆ ಮಣ್ಣನ್ನ ಹಾಕಿ ಹೋಗ್ತಾರೆ. ಹಾಗೇನೆ ಅದನ್ನೆಲ್ಲ ಮಣ್ಣನ್ನ ಸಮ ಮಾಡಿ ಅಲ್ಲಿ ಆ ರುದ್ರಭೂಮಿಯಲ್ಲಿ ಕತ್ತೆ ಅಥವಾ ಕತ್ತೆ ಕಿರುಬಗಳು ಅಥವಾ ಯಾವುದಾದರೂ ನಾಯಿ ನರಿಗಳು ಗುಂಡಿಯನ್ನ ಕಿತ್ಬಿಡ್ತವೆ ಅಂತ ಹೇಳಿ ಅದರ ಮೇಲೆ ಎಲ್ಲೋ ಒಂದ್ ಕಡೆ ಒಂದು ದಿಬ್ಬವನ್ನ ಹಾಕಿ ಒಂದು ಕಲ್ಲನ್ನ ಹಾಕಿ ಬ ಇರ್ತಕ್ಕಂಥದ್ದನ್ನ ನಮ್ಮ ಇಲ್ಲಿ ಕಿವುಡ ಮಾಡ್ತಾ ಇರ್ತಾನೆ ಅಂತಕ್ಕಂಥದ್ದು. ಇಷ್ಟೆಲ್ಲ ಆಯ್ತು, ಪೂಜೆ ಮುಗೀತು. ಇದೆಲ್ಲ ಆದ ಮೇಲೆ ಅಲ್ಲಿ ಕೊನೆಗೆ ಅಜ್ಜಪ್ಪನವರು ನಿಂತ ಜಾಗದಲ್ಲಿಯೇ ಅವನು ಮಾಡಿರ್ತಕ್ಕಂತಹ ಕಾರ್ಯಕ್ಕೆ ಹಣವನ್ನ ಕೊಡ್ಲೇಬೇಕಲ್ವಾ. ಆಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಐದರ ಹಸಿರಿನ ನೋಟನ್ನ ಕೊಡ್ತಾರೆ. ಐದು ರೂಪಾಯಿ ಆಗಿನ ಕಾಲದಲ್ಲಿ ಒಂದು ಹಸಿರಿನ ನೋಟು, ಇನ್ನೊಂದು ಎರಡು ರೂಪಾಯಿಯ ಕೆಂಪಿನ ನೋಟನ್ನ ಹಾಕ್ತಾರೆ. ಕಣ್ಣರಸಿಕೊಂಡು ಇವನೇನ್ ಮಾಡ್ದ, ಜೋಬಿನಲ್ಲಿ ಇಟ್ಕೊಳ್ತಾನೆ. ಇವನು ಕೂಡ ಆ ತನ್ನ ದುಃಖ ತಪ್ತನಾಗಿರ್ತಾನೆ ನಮ್ ಕಿವುಡ. ಸರಿ, ಒಟ್ಟಾರೆಯಾಗಿ ಅವನಿಗೆ ಏಳು ರೂಪಾಯಿ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಗುದ್ದಲಿ ಸಲಿಕೆ ಪೂಜಿದು ನಾಲ್ಕಾಣಿ ಕೊಡ್ರಿ ದಣಿ ಅಂತ ಕೇಳ್ತಾನೆ. ಗುದ್ಲಿ ಸನಿಕೆ ಈ ಪರಿಕರದ್ದು ಕೂಡ ಒಂದು ನಾಲ್ಕಾಣಿ ಕೊಡ್ರಿ ಅಂತ ಕಿವುಡ ಕೇಳ್ದಂತ ಸಂದರ್ಭದಲ್ಲಿ ಸರಿ, ಮತ್ತೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಮತ್ತೊಂದು ರೂಪಾಯಿಯನ್ನ ಇವನು ನಾಲ್ಕಾಣಿ ಅಂದ್ರೆ ಇಪ್ಪತ್ತೈದು ಪೈಸೆ ಕೇಳ್ತಾನೆ. ಆಗ ಇನ್ನೂ ಒಂದು ರೂಪಾಯಿಯನ್ನ ಕೊಡ್ತಾರೆ. ಒಟ್ಟಾರೆಯಾಗಿ ನಮ್ಮ ಕಿವುಡನಿಗೆ ಎಂಟು ರೂಪಾಯಿ ಹಣ ಸೇರ್ಕೊಳ್ಳುತ್ತೆ. ಎಂಟು ರೂಪಾಯಿ ಆಗ್ಲೇ ಅವನು ಒಂದ್ ರೂಪಾಯಿಯನ್ನ ಅಲ್ಲಿ ಯಾರೋ ಬೇರೆ ವ್ಯಕ್ತಿ ಕೊಟ್ಟಿರ್ತಾನೆ, ಗುಂಡಿಯನ್ನ ತೆಗಿ ಅಂತಕ್ಕಂತಹ, ಅಥವಾ ಎಲ್ಲೋ ಒಂದ್ ಕಡೆ ಬೆಂಕಿ ಪಟ್ಟಣ ತಗೋ ಚಾ ಕುಡಿ ಅಂತಕ್ಕಂಥದ್ದು. ಒಟ್ಟಾರೆ ಒಂದು ಒಂಬತ್ತು ರೂಪಾಯಿ ಅವನಿಗೆ ಹಣ ಸೇರ್ಕೊಳ್ಳುತ್ತೆ ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಅಜ್ಜಪ್ಪ ಇಲ್ಲಿ ನಮ್ಮ ಕಿವುಡನಿಗೆ ಕೊಡ್ತಕ್ಕಂತ ಹಣ ಎಷ್ಟಪ್ಪ ಅಂದ್ರೆ ಐದು ರೂಪಾಯಿಯ ಒಂದು ಹಸಿರಿನ ನೋಟು, ಕೆಂಪು ಇಲ್ಲಿ ಎರಡು ರೂಪಾಯಿಯ ಒಂದು ಕೆಂಪಿನ ನೋಟು, ಇನ್ನು ಒಂದು ರೂಪಾಯಿಯ ನೋಟು, ಒಟ್ಟಾರೆಯಾಗಿ ಎಂಟು ರೂಪಾಯಿ ನಮ್ಮ ಕಿವುಡನಿಗೆ ಸೇರ್ಕೊಳ್ಳುತ್ತೆ. ಇಷ್ಟೆಲ್ಲ ಆದ್ಮೇಲೆ ಸುಡುಗಾಡಿನಲ್ಲಿ ಒಬ್ಬನೇ ಕೂತಿದ್ದಾನೆ, ಎಲ್ಲರೂ ಹೊರಟೋದ್ರು. ಕೊನೆಲಿ ಇವನು ಕೂಡ ಆ ಹಣವನ್ನ ಸೊಂಟದಲ್ಲಿ ಸಿಕ್ಕಿಸ್ಕೊಂಡ್ರೆ ಎಲ್ಲಿ ಬಿದ್ದು ಬಿದ್ದೋಗುತ್ತೆ ಅಂತ ಹೇಳಿ ತನ್ನ ಪರಿಕರಗಳನ್ನೆಲ್ಲ ಒಂದ್ ಕಡೆ ಎತ್ಕೊಂಡು ಕೈಯಲ್ಲಿ ಹಣವನ್ನ ಹಿಡ್ಕೊಂಡು ಬರ್ತಾ ಇದ್ದಾನೆ.
ಬರ್ತಾ ಇರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಇಲ್ಲಿ ರಾಮೇಶ್ವರಕ್ಕೆ ಹೋದ್ರೂ ಕೂಡ ಶನೇಶ್ವರನ ಕಾಟ ತಪ್ಪಲಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ, ಇವನಿಗಾಗಿ ಎಲ್ಲೋ ಒಂದ್ ಕಡೆ ವಂಚಾಗ್ತಾ ಇದ್ದ, ಕಾಯ್ತಾ ಇದ್ದ. ಯಾರಪ್ಪ ಅಂತ ಅಂದ್ರೆ ನಮ್ಮ ಹುಸೇನ್ ಸಾಬಿ. ಇವನೇನ್ ಅಲ್ಲಿಂದ ಬರ್ತಾ ಇದ್ದಾನೆ, ಈಗ ಮಕ್ಕಳಿಗೆ ಜೋಳವನ್ನ ತೆಗೆದುಕೊಂಡು ಹೋಗೋಣ, ಗಂಜಿಯನ್ನ ಕಾಯಿಸ್ಕೊಡೋಣ, ಯಾಕೆಂತಂದ್ರೆ ಕೈಯಲ್ಲಿ ಕಾಸಿದ್ದರೆ ಮನುಷ್ಯನಿಗೆ ಆನೆ ಬಲ ಅನ್ನುವಂತೆ ನಮ್ಮ ಕಿವುಡ ಹೇಳ್ತಾ ಇದ್ದಾನೆ. ಕೈಯಲ್ಲಿ ಕಾಸಿದ್ರೆ ಮನುಷ್ಯನಿಗೆ ಆನೆ ಬಲ ಅಂತ ಹೇಳಿ ಹಣವನ್ನ ಕೈಯಲ್ಲಿ ಇಟ್ಕೊಂಡು ಈಗ ನಾನು ಜೋಳವನ್ನ ಶಿವಶಂಕರಪ್ಪನ ಅಂಗಡಿಯಲ್ಲಿ ತಗೊಳ್ಳದೆ ವಾಸಿ ಅಂತ ನಿರ್ಧಾರ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆದ್ರೆ ಇವನಿನ್ನೇನು ಆ ಊರಿನ ಅಥವಾ ಇನ್ನೇನು ಶಿವಶಂಕರಪ್ಪನ ಅಂಗಡಿ ಹತ್ರ ಹೋಗ್ಬೇಕು, ಲೈಟ್ ಕಂಬವನ್ನ ದಾಟ್ತಾ ಇದ್ದಾನೆ. ಅಷ್ಟರಲ್ಲಿ ದುತ್ತನೆ ಹುಸೇನ್ ಸಾಬಿ ಏನ್ ಮಾಡ್ತಾನಪ್ಪ ಅಂದ್ರೆ ಪ್ರತ್ಯಕ್ಷನಾದ. ಪ್ರತ್ಯಕ್ಷನಾದ್ಮೇಲೆ ನೇರವಾಗಿ ಕಿವುಡನ ಮುಷ್ಟಿಯಲ್ಲಿದ್ದಂತಹ, ಅಂದ್ರೆ ಕಿವುಡನ ಕೈಯಲ್ಲಿದ್ದಂತಹ ಹಣವನ್ನ ತೆಗೆದುಕೊಳ್ತಾನೆ. ತೆಗೆದುಕೊಂಡಾದ್ಮೇಲೆ ನೋಡಪ್ಪ, ಇನ್ನ ಆರು ರೂಪಾಯಿ ಬರ್ಬೇಕು, ಗೊತ್ತಾಯ್ತಾ, ಇನ್ಎರಡು ದಿನ ನಿನಗೆ ಟೈಮ್ ಕೊಡ್ತೀನಿ, ಅಷ್ಟ್ರೊಳಗಡೆ ಚುಕ್ತ ಮಾಡ್ಬಿಡು ಅಂತ ಎಂಟು ರೂಪಾಯಿ ಏನ್ ಹಣ ಇರುತ್ತೆ ಅದನ್ನೆಲ್ಲವನ್ನ ತೆಗೆದುಕೊಂಡು ಸೀದಾ ಸದ್ದಿಲ್ದಂಗೆ ಹೊರಟೋಗ್ತಾನೆ. ಆಗ ಕಿವುಡನಿಗೆ ಎಲ್ಲೋ ಒಂದ್ ಕಡೆ ಏನ್ ಮಾಡ್ಬೇಕು ಅನ್ನೋದೇ ದಿಕ್ಕು ತೋಚುವುದಿಲ್ಲ. ಯಾಕೆಂದ್ರೆ ಒಂದು ರೀತಿಯಲ್ಲಿ ಕಿವುಡ ಏನ್ ಮಾಡಿರ್ತಾನಪ್ಪ ಅಂತಂದ್ರೆ ಆ ಅಜ್ಜ ಅಜ್ಜಪ್ಪನವರ ಮನೆಯ ಹತ್ತಿರನೇ ಹುಸೇನ್ ಸಾಬಿ ಸಿಕ್ತಂತ ಸಂದರ್ಭದಲ್ಲೇ ಅವನ ಮನಸ್ಥಿತಿ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿರುತ್ತೆ. ಈಗ ಇನ್ನೂ ಕೂಡ ಅವನ ಬದುಕು ಮೂರಾ ಬಟ್ಟೆ ಆಗ್ತಾ ಇದೆ. ಯಾಕೆಂದ್ರೆ ಈಗ ಮನೆಗೆ ಹೋದ್ರೆ ಇವತ್ತು ಕೂಡ ಮಕ್ಕಳಿಗೆ ಈಗ ಅನ್ನವಿಲ್ಲ. ಎಂತಹ ಒಂದು ಈ ಬಂಡವಾಳಶಾಹಿಗಳ ಶೋಷಣೆ ಎಷ್ಟರ ಮಟ್ಟಿಗೆ ನಮ್ಮ ಕಿವುಡನ ಮೇಲೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹಾಗಾದ್ರೆ ಏನ್ ಮಾಡೋದು ಅನ್ನೋದು ದಿಕ್ಕೇ ತೋಚದಂತೆ ಬೆಟ್ಟದಷ್ಟು ಭಾರ ಹೆಗಲ ಮೇಲೆ ಏರಿದ್ದರೂ ಆ ವಸ್ತುಗಳನ್ನ ತೆಗೆದುಕೊಂಡು ಸೀದಾ ಬಂದ. ಇದ್ದಕ್ಕಿದ್ದ ಹಾಗೆ ಅವನಿಗೆ ಈಗ ಈಗ ಇದೇ ತರ ಮನೆಗೆ ಹೋದ್ರೆ ಆಗೋದಿಲ್ಲ ಅಂತ ಏನ್ ನೋಡಿ ಎಂತಹ ಹಸಿವಿನ ಕ್ರೂರತೆ ಇದೆಯಲ್ಲ. ಯಾಕೆಂದ್ರೆ ತನ್ನ ಮಕ್ಕಳು ಕೂಡ ಹಸ್ಕೊಂಡಿದ್ದಾರೆ, ನಾನ್ ಹಸ್ರು ಪರವಾಗಿಲ್ಲ ನನ್ನ ಮಕ್ಕಳು ಅಂತ ಕೊನೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಗೆ ನಮ್ಮ ಕಿವುಡ ನಾಯಿ ಆಗ್ತಾನೆ ಅನ್ನೋದಕ್ಕೆ ನೋಡಿ ಇದ್ದಕ್ಕಿದ್ದ ಹಾಗೆ ಅವನು ಹೊಳೆಯುತ್ತೆ. ಏನಪ್ಪಾ ಅಂದ್ರೆ ಎಲ್ಲ ಪಾಪ ಮತ್ತೆ ಪುಣ್ಯ ಕರ್ಮಕ್ಕಿಂತಹ ದೊಡ್ಡದು ಹೊಟ್ಟೆ. ನೋಡಿ, ಈ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಈ ಹೊಟ್ಟೆ ತುತ್ತಿನ ಚೀಲವನ್ನ ತುಂಬಿಸ್ಕೋಬೇಕು. ಅದಕ್ಕೆ ಅವನು ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಬಂದ ದಾರಿಗುಂಟ ಮತ್ತೆ ಸುಡುಗಾಡಿಗೆ ಹೋದ.
ಏನಕ್ಕೆ ಮತ್ತೆ ಸುಡುಗಾಡಿಗೆ ಹೋಗ್ತಾ ಇದ್ದಾನೆ ನಮ್ಮ ಕಿವುಡ ಅಂದ್ರೆ, ಆ ಇಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ರೀತಿಲಿ ದೆವ್ವವಾಗಿದ್ದಾನೆ ಕಿವುಡ ಅಂದ್ರೆ ಅಷ್ಟರ ಮಟ್ಟಿಗೆ ನಾಯಿಗಿಂತಲೂ ಮೊದಲು ಅವನೇ ಅದೇ ನನಗೆ ತಾನೇ ಅವನು ಮುಚ್ಚಿದ್ದಂತಹ ಗುಂಡಿಯಲ್ಲಿದ್ದಂತಹ ಆ ಇಲ್ಲಿ ಗುಂಡಿಯನ್ನ ತೆಗಿತಾನೆ. ಆ ಎಣದ ಕಾಲು ಬುಡದಲ್ಲಿ ಇಟ್ಟಿರ್ತಕ್ಕಂತಹ ತೆಂಗಿನಕಾಯನ್ನ ತೆಗೆದುಕೊಂಡು ಆ ತೆಂಗಿನಕಾಯನ್ನ ತೆಗೆದುಕೊಂಡು ತನ್ನೆರಡು ಕೈಗಳನ್ನ ಹಚ್ಚಿ ಅವನೇನ್ ಮಾಡ್ತಾ ಇದ್ದಾನೆ, ತನ್ನ ನೋಡಿ ತನ್ನ ಮಕ್ಕಳಿಗಾಗಿ ತನ್ನ ಹಸಿವನ್ನ ಎಲ್ಲೋ ಒಂದ್ ಕಡೆ ಪೂರೈಸ್ಕೊಳ್ಳೋದಕ್ಕಾಗಿ ಅವನು ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಆ ತೆಂಗಿನಕಾಯಿಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾನೆ. ಆ ತೆಂಗಿನಕಾಯಿಯನ್ನಾದ್ರೂ ತಿಂದು ನನ್ನ ಮಕ್ಕಳ ಹಸಿವನ್ನ ನೀಗಿಸೋಣ ಅಂತಕ್ಕಂಥದ್ದು. ನೋಡಿ, kivud nayiyada ಕತ್ ಇಲ್ಲಿ ಕಥಾ ಪ್ರಸಂಗದಲ್ಲಿ ಹಸಿವಿನ ಕ್ರೂರತೆ ಮತ್ತು ಬಡತನದ ಸಮಸ್ಯೆ ಎಷ್ಟು ಇಲ್ಲಿ ಅನಾವರಣಗೊಳ್ತಾ ಇದೆ, ಎಷ್ಟರ ಮಟ್ಟಿಗೆ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಹುಸೇನ್ ಸಾಬಿ ತನ್ನ ಬಂಡವಾಳಶಾಹಿಯ ಹೇಗೆ ಅವನ ಮೇಲೆ ಎಲ್ಲ ಒಂದ್ ಕಡೆ ಶೋಷಣೆಯನ್ನ ವ್ಯಕ್ತಪಡಿಸ್ತಾ ಇದೆ ಅಂತಕ್ಕಂಥದ್ದು, ಇದನ್ನೆಲ್ಲವನ್ನ ನಾವಿಲ್ಲಿ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ಈ ಕಥೆಯಲ್ಲಿ ಈ ರೀತಿ ಕೂಡ ಪ್ರಶ್ನೆಗಳು ಕೇಳ್ಬೋದು. ಹೇಗೆ ಅಂತ ಅಂದ್ರೆ, ಕಥೆಯಲ್ಲಿ ಹಸಿವಿನ ಕ್ರೂರತೆ ಹೇಗೆ ವ್ಯಕ್ತವಾಗಿದೆ ಎಂಬುದನ್ನ ವಿವರಿಸಿ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಇಲ್ಲಿ ಪ್ರಶ್ನೆಯನ್ನ ಕೇಳ್ಬೋದು. ನೋಡಿ, ಕಿವುಡನ ಹಸುವಿನ ಸ್ಥಿತಿಯಾಗಿರ್ಬೋದು, ಹಾಗೇನೆ ಕಿವುಡನ ಕುಟುಂಬದ ಹಸುವಿನ ಅನಾವರಣನೆ ಆಗಿರ್ಬೋದು, ಹಸಿವು ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಈ ಕಥೆಯಲ್ಲಿ ಅನಾವರಣ ಆಗಿದೆ ಅಂತಕ್ಕಂಥದ್ದು, ಅಥವಾ ಕಿವುಡನನ್ನ ಇಲ್ಲಿ ನಂಬಿಕೆಯಲ್ಲಿ ನಾಯಿಗೆ ಹೋಲಿಸಲಾಗಿರ್ತಕ್ಕಂಥ ಸಂದರ್ಭಗಳಾಗಿರ್ಬೋದು, ಹುಸೇನ್ ಸಾಬಿಯನ್ನ ನೋಡಿದಂತಹ ಒಂದು ಸಂದರ್ಭ, ಹಾಗೇನೆ ಕಿವುಡ ಯಾಕೆ ಚಿಂತಾಕ್ರಾಂತನಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಅನ್ನೋದಕ್ಕೆ ಎಲ್ಲೋ ಒಂದ್ ಕಡೆ ಹುಸೇನ್ ಸಾಬಿ ಅಜ್ಜಪ್ಪನವರ ಮನೆ ಹತ್ರ ಆ ಅವನು ಮತ್ತೆ ನೀನ್ ಏನಪ್ಪಾ ಅಂತಂದ್ರೆ ಇಲ್ಲಿ ಐದು ಇಲ್ಲಿ ಮತ್ತೆ ಈ ಹೆಣವನ್ನ ಶವ ಸಂಸ್ಕಾರವಾದ ನಂತರ ನಿನಗೆ ಬರುತ್ತಲ್ಲ ಆ ಹಣವನ್ನ ಕೊಡುವ ರೀತಿಯಲ್ಲಿ ಅವನು ಚಿಂತಾಕ್ರಾಂತನಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ ಅಂತಕ್ಕಂಥದ್ದು. ಹಾಗನೇ ಕಿವುಡನಿಗೆ ಸುಡುಗಾಡು ಎಷ್ಟರ ಮಟ್ಟಿಗೆ ಪರಿಚಯಸ್ಥ ಜಾಗ ಆಗಿತ್ತು ಅಂತಕ್ಕಂಥದ್ದು, ಕಿವುಡ ಗುಂಡಿ ತೆಗೆದಂತಹ ಪ್ರಸಂಗ, ಕಿವುಡನ ಬೆನ್ನು ಬಿಡದೆ ಭೂತದ ಬೆನ್ನು ಬಿಡದ ಭೂತದಂತೆ ಹುಸೇನ್ ಸಾಬಿ ಇಲ್ಲಿ ಅವನನ್ನ ಕಾಡ್ತಾ ಇರ್ತಕ್ಕಂಥದ್ದು, ಹಸುವಿನ ಎಲ್ಲ ಒಂದ್ ಕಡೆ ಕ್ರೂರತೆ ಮತ್ತು ಬಡತನದ ಸಮಸ್ಯೆ kivud nayiyada ಕಥಾ ಪ್ರಸಂಗದಲ್ಲಿ ಎಷ್ಟರ ಮಟ್ಟಿಗೆ ಇತ್ತು, ಇದೆಲ್ಲ ವಿಚಾರಗಳನ್ನ ನಾನು ಈ ತರಗತಿಯಲ್ಲಿ ತಿಳಿಸಿದ್ದೀನಿ. ಇದಿಷ್ಟು kivud nayiyada ಕಥಾಭಾಗ, ಒಂದು ಕಥಾಭಾಗದ ಅಥವಾ kivud nayiyada prasaga ಅನ್ನುವಂತ ಒಂದು ಕಥಾಭಾಗ. ಇಲ್ಲಿಗೆ ಕಥಾಭಾಗ ಮುಗ್ದಿದೆ. ನೋಡಿ, ಎರಡೂ ಒಂದು ಭಾಗ ಒಂದು ಭಾಗ ಎರಡರಲ್ಲಿ ನೀವೆರಡು ವಿಚಾರಗಳನ್ನ ಕೇಳ್ಕೊಂಡ್ರೆ ಹತ್ತು ಮಾರ್ಕ್ಸ್ಗೆ ಇದರಿಂದ ಪ್ರಶ್ನೆಗಳು ಬಂದೇ ಬರ್ತವೆ. ಹಾಗಾಗಿ ನಿಮ್ಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ, ನೋಡಿ, ನಾವು ಯಾರಿಂದನಾದ್ರೂ ಉಪಕಾರವನ್ನ ಪಡ್ಕೊಂಡ್ರೆ ಅವ್ರಿಗೆ ಪ್ರತ್ಯುಪಕಾರವನ್ನ ಮಾಡ್ಬೇಕು ಅಂತಕ್ಕಂಥದ್ದು ಮನುಷ್ಯನಾದಂತಹ ಒಂದು ಮನುಷ್ಯನಿಗೆ, ಒಳ್ಳೆಯ ಮನುಷ್ಯನಿಗೆ ಇರ್ತಕ್ಕಂತಹ ಒಂದು ಮನೋವೃತ್ತಿ ಅಥವಾ ಪ್ರವೃತ್ತಿಯಾಗಿರ್ತದೆ. ಹಾಗಾಗಿ ಮಾನವೀಯತೆಯ ದೃಷ್ಟಿಯಿಂದ ನೀವು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇಲ್ಲಿವರೆಗೂ ನನ್ನ ತರಗತಿನ ಕೇಳಿದೀರಾ, ಆದ್ರೂ ನನ್ನ ತರಗತಿನ ಕೇಳು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ಎಲ್ಲ ಒಂದ್ ಕಡೆ ಪರೋಪಕಾರಕ್ಕೆ ವಿರುದ್ಧವಾಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳಿ, ಪರೀಕ್ಷೆಯ ನಿಮ್ಗೆ ಎಲ್ಲೋ ಒಂದ್ ಕಡೆ ಅತ್ಯುತ್ತಮ ಅಂಕಗಳು ನನ್ನ ತರಗತಿಯಿಂದ ಲಭಿಸ್ಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ಸಿಗೋಣ.